ಇನ್ನು ಕಾರವಾರ ತಾಲೂಕಿನ ಅಮದಳ್ಳಿಯ ಎಜುಕೇರ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಾರ್ಷಿಕೋತ್ಸವ ಮತ್ತು ಟ್ಯಾಲೆಂಟ್ ಶೋ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕಾರ್ಯಕ್ರಮ ನಡೆಯಿತು. ವಿದ್ಯಾರ್ಥಿಗಳ ನೃತ್ಯ, ಹಾಡುಗಾರಿಕೆ, ಕರಾಟೆ, ಯಕ್ಷಗಾನ, ನಾಟಕ, ಮಕ್ಕಳ ಪಿರಮಿಡ್ ರಚನೆ ಒಳಗೊಂಡ ಮಲ್ಟಿ ಟ್ಯಾಲೆಂಟ್ ಶೋ ಪಾಲಕರ ಮತ್ತು ಸಭಿಕರ ಪ್ರಶಂಸೆಗೆ ಕಾರಣವಾಯಿತು.
ಕಾರವಾರ ತಾಲೂಕಿನ ಬಿಣಗ ಗ್ರಾಸಿಮ್ ಇಂಡಸ್ಟ್ರೀಸ್ನ ಮಾನವ ಸಂಪನ್ಮೂಲ ವಿಭಾಗದ ಎಚ್ಆರ್ ಹೆಡ್ ಜೀವನ್ ಕುಮಾರ್ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿ, ಬಣ್ಣದ ಬಲೂನುಗಳನ್ನು ಬಾನೆತ್ತರಕ್ಕೆ ಹಾರಿಸುವುದರ ಮೂಲಕ ಮಕ್ಕಳ ಮನಸಂತೋಷ ಪಡಿಸಿದರೆ ಸಾಲದು, ಎತ್ತರಕ್ಕೆ ಹಾರಲು ಬೇಕಾಗಿರುವುದು ಬಣ್ಣವಲ್ಲ, ಬದಲಾಗಿ ಅದರಲ್ಲಿರುವ ಪ್ರಮುಖ ಅಂಶ ಪ್ರಶ್ನಾರ್ಥಕವಾದಾಗ ಮಗುವಿನ ಮಲ್ಟಿ ಟ್ಯಾಲೆಂಟ್ ಪ್ರೇರಣೆಯಾಗುತ್ತದೆ. ಸರ್ವೇ ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಈ ದೇಶದಲ್ಲಿ ಕೆಲಸ ಇಲ್ಲ ಎನ್ನುವ ಮಾತಿದೆ. ಇದು ಶುದ್ಧ ಸುಳ್ಳು. ಕೆಲಸವಿದೆ, ಆದರೆ ಅದಕ್ಕೆ ಬೇಕಾದ ಪ್ರತಿಭೆಗಳಿಲ್ಲ. ಮಕ್ಕಳಿಗೆ ಆಂತರಿಕ ಭಯ ನಿವಾರಣೆ ಮಾಡಿ ಪ್ರಶ್ನಿಸುವ ಕೌಶಲ್ಯವನ್ನ ಬೆಳೆಸಬೇಕು. ಕೌಟುಂಬಿಕ ಮೌಲ್ಯಗಳೊಂದಿಗೆ ನಮ್ಮ ಸಂಸ್ಕೃತಿಯನ್ನ ಬೆಳೆಸಿಕೊಂಡು ಸಂದಿಗ್ಧ ಪರಿಸ್ಥಿತಿಗಳನ್ನ ಸೂಕ್ತ ನಿರ್ಧಾರಗಳೊಂದಿಗೆ ಸರಿಯಾದ ಸಮಯದಲ್ಲಿ ಸಮರ್ಥವಾಗಿ ನಿರ್ವಹಿಸಿ ಯಶಸ್ವಿಯಾಗಲು ಉನ್ನತ ಅಂಕಗಳು ಮಾತ್ರ ಸಾಕಾಗುವುದಿಲ್ಲ. ಇದರ ಜೊತೆಗೆ ಮೌಲ್ಯಾಧಾರಿತ ಬಹುಮುಖ ವ್ಯಕ್ತಿತ್ವದ ಬೆಳವಣಿಗೆಗೆ ಪೂರಕ ಚಟುವಟಿಕೆಗಳನ್ನು ಪಠ್ಯಕ್ರಮದ ಜೊತೆಗೆ ಅಭ್ಯಾಸ ಮಾಡಿದಾಗ ಮಾಡಿದಾಗ ಯಶಸ್ಸು ಎಷ್ಟೇ ಎತ್ತರದಲ್ಲಿದ್ದರೂ ಸಾಧಿಸಬಹುದು. ಇಂದು ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಅಂಕಗಳನ್ನು ಕೇವಲ ಅರ್ಹತೆಗಾಗಿ ಪರಿಗಣಿಸಲಾಗುತ್ತಿದೆ. ವಿದ್ಯಾರ್ಥಿಗಳ ಸಾಮಾನ್ಯ ಜ್ಞಾನ, ಸಮರ್ಥ ನಿರ್ಧಾರಗಳನ್ನು ಕೈಗೊಳ್ಳುವಿಕೆ, ಭಯರಹಿತ ಮಾನಸಿಕ ಸ್ಥಿತಿ ಹೊಂದಿರುವ ಯಶಸ್ವಿ ವಿದ್ಯಾರ್ಥಿಗಳನ್ನು ಮಾತ್ರ ವರ್ಣಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ ಆಯ್ಕೆ ಮಾಡಿ ಮಾನಸಿಕವಾಗಿ ಲಕ್ಷಾಂತರ ರೂಪಾಯಿ ಆದಾಯವನ್ನು ನೀಡುವುದರ ಮೂಲಕ ಗ್ರಾಮೀಣ ಪ್ರದೇಶಗಳಲ್ಲಿರುವ ಬಹುಮುಖ ವ್ಯಕ್ತಿತ್ವದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅವಕಾಶಗಳು ದೊರೆಯುತ್ತಿದೆ ಹಾಗೂ ಆಯ್ಕೆಯಾಗುತ್ತಿದ್ದಾರೆ. ಇದಕ್ಕೆ ಪೂರಕವಾಗಿ ಎಜುಕೇರ್ ಆಂಗ್ಲ ಮಾಧ್ಯಮ ಶಾಲೆಯು ಮಗುವಿನ ಬಹುಮುಖ ವ್ಯಕ್ತಿತ್ವವನ್ನು ಪ್ರೋತ್ಸಾಹಿಸುವ ಅಂತಾರಾಷ್ಟ್ರೀಯ ಸ್ಪರ್ಧಾತ್ಮಕ ಸವಾಲುಗಳನ್ನು ಎದುರಿಸಲು ವಿದ್ಯಾರ್ಥಿಗಳನ್ನು ಅಣಿಗೊಳಿಸುವುದರ ಮೂಲಕ ಎಜುಕೇರ್ ಎಂಬ ಹೆಸರಿಗೆ ಅನ್ವರ್ಥಕವಾಗಿ ಗ್ರಾಮೀಣ ಭಾಗದ ಮಕ್ಕಳು ಶೇಕಡಾ ನೂರಕ್ಕೆ ನೂರು ಸಾಧನೆ ಮಾಡುವುದಕ್ಕೆ ಪ್ರೇರಣೆಯಾಗಿದೆ ಎಂದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ವಿಧಾನ ಪರಿಷತ್ನ ಸದಸ್ಯ ಗಣಪತಿ ಉಳ್ವೇಕರ್ ಮಾತನಾಡಿ, ಗ್ರಾಮೀಣ ಪ್ರದೇಶದಲ್ಲಿರುವ ವಿದ್ಯಾರ್ಥಿಗಳಿಗೆ ಸಕಲ ಸೌಲಭ್ಯಗಳನ್ನು ಒದಗಿಸಿಕೊಡುವುದರ ಮೂಲಕ ಇಲ್ಲಿನ ಮಕ್ಕಳು ಉತ್ತಮ ಶಿಕ್ಷಣ ಪಡೆಯುವುದಕ್ಕೆ ಅನುಕೂಲವಾಗಲಿದೆ. ಇದರ ಪ್ರಯೋಜನವನ್ನು ಎಲ್ಲ ಮಕ್ಕಳು ಪಡೆದುಕೊಳ್ಳಬೇಕು ಮತ್ತು ಉತ್ತಮ ಫಲಿತಾಂಶ ಪಡೆದು ಹೆಚ್ಚಿನ ಸ್ಥಾನಮಾನಗಳನ್ನು ಪಡೆಯಬೇಕು. ಪಾಲಕರ, ಊರ ನಾಗರಿಕರ ಪ್ರೋತ್ಸಾಹ ಉತ್ತಮವಾಗಿದೆ. ಇಲ್ಲಿನ ಮಕ್ಕಳು ಹೆಚ್ಚಿನ ಸ್ಥಾನಮಾನಗಳನ್ನು ಪಡೆಯಲಿ ಎಂದು ಹಾರೈಸಿದರು. ವೇದಿಕೆಯಲ್ಲಿ ಶಿಕ್ಷಣ ಇಲಾಖೆಯ ಸಿಆರ್ಪಿ ಮೋಹನ್ ಮಹಾಲೆ, ಜೈ ರಂಗನಾಥ್ ಬಿಎಸ್ ಉಪಸ್ಥಿತರಿದ್ದರು. ಮನೋರಂಜನ್ ಕಾರ್ಯಕ್ರಮದಲ್ಲಿ ಶಾಲೆಯ ಎಲ್ಲ ಸಿಬ್ಬಂದಿಗಳು ಹಾಗೂ ಕಲ್ಪನಾ ಕಲಾರಶ್ಮಿ ನೃತ್ಯ ಶಾಲೆಯ ಸೂರ್ಯಪ್ರಕಾಶ್ ಹಾಗೂ ಪೂರ್ಣಿಮಾ ಬಶೆಟ್ಟಿ ಅವರ ನಿರ್ದೇಶನದಲ್ಲಿ ವಿದ್ಯಾರ್ಥಿಗಳಿಗೆ ನೃತ್ಯ, ಹಾಡುಗಾರಿಕೆ, ಕರಾಟೆ, ಯಕ್ಷಗಾನ, ನಾಟಕ, ನಗೆ ನಾಟಕ, ಮಕ್ಕಳ ಪಿರಮಿಡ್ ರಚನೆ ಒಳಗೊಂಡ ಮಲ್ಟಿ ಟ್ಯಾಲೆಂಟ್ ಶೋ ಪಾಲಕರ ಮತ್ತು ಸಭಿಕರ ಪ್ರಶಂಸೆಗೆ ಕಾರಣವಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಶಾಲೆಯ ಪ್ರಾಚಾರ್ಯರಾದ ನಾಗರತ್ನರವರು ಶಾಲಾ ವಾರ್ಷಿಕ ವರದಿ ಓದಿದರು. ವಿದ್ಯಾರ್ಥಿ ಸಂಕೇತ್ ಭಟ್ ಮತ್ತು ಸಂಗಡಿಗರು ಪ್ರಾರ್ಥನೆ ಗೀತೆಯನ್ನು ಹಾಡಿದರು. ಸಹ ಶಿಕ್ಷಕಿ ಟೀನಾ ಸ್ನೋಟಿಕರ್ ಸ್ವಾಗತಿಸಿದರು. ಶ್ವೇತಾ ಗೌಡ ವಂದನಾರ್ಪಣೆ ಮಾಡಿದರು. ಉಪ ಪ್ರಾಂಶುಪಾಲ ವಿನೋದ್ ಅಲ್ಮೇಡಾ ಮತ್ತು ವೈಶಾಲಿ ಆಚಾರ್ಯ ನಿರೂಪಣೆ ಮಾಡಿದರು.
ತಾಯಿಯಂತೆ ಅವನ ಆಸ್ತಿ ನೇಗಿಲು ನಮ್ಮ ಸಾಕೋ ಭೂಮಿ ತಾಯಿ ನನ್ನ ನಿನ್ನ ಕಾಯ್ವಳು. ನಮ್ಮ ಸಂತೋಷ, ನಮ್ಮ ಆನಂದ, ಈ ಹಸಿರಿನ ಜೊತೆಗೆ, ಈ ಹಸಿರಿನ ಒಳಗೆ. ಜೈ ಭೂಸಿರಿಯ ಜೈ, ಮಳೆ ಹನಿಯ ಜೈ ಎನ್ನುವುದು ಜೀವರುಣ. ಜೈ ರೈತನಿಗೆ ಜೈ, ಈ ನೆಲಕ್ಕೆ ಈ ಭೂರಮೆಯ ಜನುಮದಿನ. ಜೈ ಭೂಸಿರಿಯ ಜೈ, ಮಳೆ ಹನಿಯ ಜೈ ಎನ್ನುವುದು ಜೀವರುಣ. ಜೈ ರೈತನಿಗೆ ಜೈ, ಈ ನೆಲಕ್ಕೆ ಈ ಭೂರಮೆಯ ಜನುಮದಿನ.
ಸ್ವಾಮಿಗೆ ಆರತಿ, ಭೂಮಿಗೆ ಕೀರುತಿ.
ಬಂಗಾರ ತೆನೆ ತೆನೆಯೆಲ್ಲ ಬಂಗಾಡಿ ಮನೆ ಮನೆಗೆ, ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ, ಸುಗ್ಗಿ ಸಿರಿ ಅರಳಿತು ಗಲಗಲ ಗಲಗಲ ಸವಿಯುವ ಸಿಹಿಫಲ ತುಂಬಿ ತುಳುಕಲಿ ಆನಂದ ಕಲರವ ನಾಡಿಗೆ,
ಕೀರುತಿ,
ಹೇ, ಭೂಮಿಗೆ.
ಆರತಿ, ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳುನಗೆ.
ಬಂಗಾರ ತೆನೆ ತೆನೆಯೆಲ್ಲ ಬಂಗಾಡಿ ಮನೆ ಮನೆಗೆ.
इस नाचीज को टिकटॉक कहते हैं। नेता, अभिनेता, खिलाड़ी, बच्चा, कोई मेरे आगे टिक नहीं सकता।
मैं इंस्टाग्राम हूँ। मैंने सबको पागल करके रखा है, स्पेशली उन युवाओं को, उसको, उसको और इसको भी।
और मुझे तो आप लोग जानते ही होंगे, मैं हूँ फेसबुक। मुझसे ही तो ये सोशल मीडिया का दौर शुरू हुआ है।
प्लीज मम्मा, आप पढ़ा दोगे?
क्यों बेटा, तुम्हारे टीचर ने कुछ नहीं समझाया क्या?
मम्मा, मम्मा, समझाया तो था पर मैं भूल गई।
बेटा, मैं तो भी बहुत बिजी हूँ, तुम पापा के पास जाकर पूछ लो ना।
ओके मम्मा।
गेटिंग लेट, मुझे ऑफिस का काम है, मैं आकर पढ़ाता हूँ।
ओके पापा। पापा, अब तो आप मुझे पढ़ाओगे ना?
बेटा, मैं बहुत थक गया हूँ और ऑफिस का काम भी है, तुम मम्मा के पास चली जाओ।
ओके पापा। मम्मा, मम्मा, मम्मा।
इसे भी अपने जाल में फंसाते हैं।
Canara plus news, Karwar.